ಬಿರ್ಬಿರ್ನೆ ಅಡುಗೆ ಎಲ್ಲ ಮಾಡ್ಬಿಡ್ಬೇಕು ಅತೆಗೆ. ಹ್ಞೂ ಗುಂಡವ್ರನ್ನು ಕರೆದವ್ರೆ ಈ ನಮ್ಮ ಮನೆಯಪ್ಪ. ಹ್ಞೂ ಎಲ್ಲ ಮಾಡೋದಕ್ಕೆ ಯೋಟದಾಯ್ತದ ಯೋನೋ. ಹ್ಞೂ ಬಿರ್ಬಿರ್ನೆ ಮಾಡ್ಬಿಡ್ಬೇಕಪ್ಪ. ಈ ಐಕ್ಳು ನೋಡು, ಗುಂಡವ್ರನ್ನ ಕರೆದು ಬರೋಗ್ರಿ ಅಂದ್ರೆ ಅಲ್ಲೇ ತುರ್ಕೊಬಿಟ್ರೋ ಏನೋ, ಇನ್ನೂ ಬಂದಿಲ್ವಲ್ಲ. ಹ್ಞೂ ಅತ್ತ ಅಡುಗೆನೇ ಆಯ್ತದೆಗೆ. ಹ್ಞೂ ಅಲ್ಲೇ ಮಾತಾಡ್ಕೊಂಡು ಕೂತ್ಕೊಬಿಟ್ಟವ್ರೋ ಏನೋ. ಏ ಅಲ್ಲ, ನಮ್ಮ ಸುಸ್ಮಂಗೆ ಒಂದ್ ಸ್ವಲ್ಪನಾದ್ರೂ ಜವಾಬ್ದಾರಿ ಬೇಡವೆ? ನಾನು ಅಷ್ಟು ಏಳು ಕಳ್ಸಿದ್ದೀನಿ ಅಲ್ಲ ಕಣಮ್ಮ. ನಿನ್ ಗಂಡ ಗಿಂಡಿ ಎದ್ದೋನು ಕಾಪಿ ಗೀಪಿಗೆ ಮಾಡ್ಕೊಡ್ಬೇಕು ಬರೋಗೆ ಅಂತ ಏಳು ಕಳ್ಸಿದ್ರು ಇನ್ನೂ ಬಂದಿಲ್ಲ ನೋಡು. ಗುಂಡವನ ಮನೆ ಕರಿಯಕ್ಕೆ ಅಂತ ಹೋದವಳು ಅಲ್ಲೇ ಕೂತ್ಬಿಟ್ಟವಳು ಅತ್ತೆಗೆ. ಅಳಿಯಂದ್ರೆ ಎದ್ರೆ ಏನ್ ಮಾಡೋದು? ಕಾಪಿನೂ ಮಾಡ್ಕೊಟ್ಟಿಲ್ಲ ಅತ್ತೆಗೆ, ಏನೂ ಇಲ್ಲ. ನಾನಿಲ್ಲಿ ಅಡುಗೆಯ ನೋಡ್ಲ, ಅಲ್ಲೇ ನೋಡ್ಲ. ಯೋನ್ ಸುಸ್ಮನೋ ಯೋನ್ ಹುಡುಗಿನೋ ಹೋಗತ್ತೆಗೆ, ಇನ್ನೂ ಜವಾಬ್ದಾರಿ ಬಂದಿಲ್ಲ ಏಕ್ಳಿಗೆ.
ಶಾಂತ, ಶಾಂತ,
ವಾ ಬಂದೇನ್ರಿ, ಬರ್ರಿ.
ಶಾಂತ, ಯೋನಮ್ಮಿ ಮಾಡ್ತಿದ್ದಿ?
ಏ ಕಾಣಿಸ್ತಿಲ್ವೇನ್ರಿ? ಇದು ಯೋನ್ರಿ ಹಿಂಗ್ ಕೇಳ್ತಿದ್ದೀರಿ? ಅಡಿಗೆ ಮಾಡ್ತಿರೋದು ಕಾಣ್ತಿಲ್ವೇ? ಹ್ಮ್
ಅಯ್ಯೋ, ಅದೇ ಕಡಮಿ, ಯೋನ್ ಮಾಡ್ತಿದ್ದಿ ಅಂತ ಕೇಳಿದ್ದು. ಹ್ಮ್.
ಅಯ್ಯೋ ನಾಟಿ ಕೋಳಿ ಸಾರು ಕಣಪ್ಪ. ಹ್ಞೂ ಇನ್ನೇನು ಆಯ್ತು, ಬೇಯ್ತು ಕಣ. ಹ್ಮ್ ನೋಡಲ್ಲಿ, ಹ್ಞೂ ಒಲೆ ಉರಿತಾದೆ. ಹ್ಞೂ ಇನ್ನೇನು ಆಯ್ತು ಸಾಂಬಾರು. ಹ್ಞೂ ಇವಾಗ ಕುರಿ ಮಾಂಸ ತಂದ ನೀನು ಅಲ್ಲ ತರಕೆ ಅಂತ ಹೋದೋ ನೀ ಓಟ ತನಕ ಹೋಗಿದ್ಯಪ್ಪ ನೀನಂತೂ. ಹ್ಞೂ ಅದಕ್ಕೆ ನಾನು ಮಸಾಲ ಎಲ್ಲ ತಯಾರಿ ಮಾಡ್ಕೊಳ್ವಾ ನೀನು ಬರೋ ಅಷ್ಟಕ್ಕೆ ಅಂದ್ಬಿಟ್ಟು ಮಸಾಲ ಎಲ್ಲ ಇಕ್ಕತ್ತಾ ಇದ್ದೀನಿ ಕುರಿ ಸಾಂಬಾರಿಗೆ. ತತ್ತ ಇಲ್ಲಿ ಬಿರ್ಬಿರ್ನೆ ಯೋಟತ್ ಮಾಡ್ತೀಯ ನೋಡು.
ಓ, ಅಂದ್ರೆ ನಾಟಿ ಕೋಳಿ ಸಾರು ರೆಡಿಯೇ? ಎಲ್ಲ ತತ್ತ ಇಲ್ಲಿ ಒಂದು ಎರಡು ಪೀಸ ಬೆಂದೈತೋ ಇಲ್ವೋ ನೋಡ್ತೀನಿ.
ಏ ಇನ್ನೂ ಇಲ್ಲ ಕಣ್ರಿ, ಇವಾಗೆ ಹಾಕಿದ್ದು, ಇನ್ನು ಹತ್ತು ನಿಮಿಷ ಆಗದೆ ಅಷ್ಟೇ. ಇರಿ ಒಸಿ ಬೇಯ್ಲಿ ಹಾಕೊಟ್ಟೇನು ತಿನ್ನೂರಂತೆ. ಎಲ್ಲೋ ಆಯ್ತದೆ, ತಿನ್ನಕ್ಕೆ ಅಲ್ವೇ ಮಾಡಿರೋದು. ತಡಿ ಇನ್ನೊಂದು ಹತ್ತು ನಿಮಿಷ ಬೇಯ್ಲಿ. ನಾಟಿ ಕೋಳಿ ಅಲ್ವೇ, ಒಸಿ ನಿಧಾನ ಬೇಯೋದು. ನಾನು ಹೇಳ್ತಾನೆ ಇವ್ನಿ ನಿಮಗೆ ಕುಕ್ಕರ್ ತಂದ್ಕೊಡ್ರಿ ಕುಕ್ಕರ್ ತಂದ್ಕೊಡ್ರಿ, ಪ್ಯಾಟೆಯಾಗೆಲ್ಲ ಕುಕ್ಕರ್ ಬಂದವೆ. ಹ್ಞೂ ಅದಕ್ಕೆ ಹಾಕಿದ್ರೆ ಬೇರೆ ಬೇರೆ ಬೇರೆನೇ ಅಡುಗೆ ಆಗೋಯ್ತದೆ. ಹ್ಞೂ ಅದು ಉಸ್ ಉಸ್ ಅಂತ ಸೌಂಡ್ ಮಾಡ್ದ ಅದು ಕೂಗ್ತಿದಲ್ಲ, ಹ್ಞೂ ಬೇರೆ ಬೇರೆನೇ ಅಡುಗೆ ಆಯ್ತದೆ. ನೀವೊಳ್ಳೆ ನಾನು ಕೇಳ್ತಾನೆ ಇವನಿ ನಿಮ್ಮನ್ನ ಕುಕ್ಕರ್ ತಂದ್ಕೊಡು ಕುಕ್ಕರ್ ತಂದ್ಕೊಡು ಅಂತ. ನೀವು ತಂದ್ಕೊಡದೆ ತಂದ್ಕೊಟ್ಟೆ ಇಲ್ಲ ಅತೆಗೆ. ಹ್ಞೂ ಈ ಮಡಿಕೆಲಿ ಬೇಯಬಾರ್ದೆ ಅದು ಪಾತ್ರೆಲಿ. ಹ್ಞೂ ತಡಿ, ಹ್ಞೂ ಬೇಯ್ತದೆ ಇನ್ನೇನು. ಹಾಕೊಟ್ಟೆನು ಬಾ. ಮಟ ಅದನ್ನ ತಂದ್ಯಾ? ಇದನ್ನ ಏನು ಕುರಿ ಮಾಂಸ ತಂದ ತತ್ತ ಇಲ್ಲಿ. ಹ್ಞೂ
ಹ್ಞೂ ಕಣಮಿ, ದರಕ್ಕೆ ಅಲ್ವೇ ಹೋಗಿದ್ದು, ತರ್ದಿರ ಬಂದೇನೆ. ಆ, ಅಲ್ಲಿ ಜನ ಅಂದ್ರೆ ಜನ, ಬೋ ಜನ ಕಣಮಿ. ಹ್ಞೂ, ಅದು ಭಾನುವಾರ ಅಲ್ವೇ? ಹ್ಞೂ, ಏಳು ಜನ ಅಂತ್ಯ. ಹ್ಞೂ, ಅದಕ್ಕೆ ಯಾ ಹೊಸಿ ತಡ ಆಯಿತು. ಹ್ಞೂ, ಏ, ಕುರಿ ಮಾಂಸ ಇಲ್ಲೆಲ್ಲಿ ಸಿಕ್ಕತ್ತು ನಮ್ಮೂರ್ನಾಗೆ. ಅದಕ್ಕೆ ಹೋಗಿದ್ದೆ ಪ್ಯಾಟೆ ಕಡೆಗೆ ಹೋಗಿದ್ದೆ. ಹ್ಞೂ, ಒಳ್ಳೆ ಮಾಂಸ ಸಿಗ್ತದೆ ಅಂದ್ಬಿಟ್ಟು ಆ, ಅಲ್ಲಿ ಹೋಗಿದ್ದೆ. ಹ್ಞೂ, ಸಗ ಹ್ಞೂ ಚೆನ್ನಾಗಿರೋದೇ ತಂದೀವ್ನಿ. ಹ್ಞೂ, ಅಳಿಯಂದ್ರಿಗೆ ಇಷ್ಟ ಅಂತ. ಹ್ಞೂ, ತಗ ಮೂರು ಕೆ ಜಿ ಅದೇ. ಹ್ಞೂ, ಮಾಡು. ಹ್ಞೂ, ಸಾಂಬಾರು ಮಾಡಿಯಾ ಮಾಡು.
ಅಯ್ಯೋ ಅಯ್ಯೋ, ಮೂರ್ ಕೆಜಿ ತಂದ್ರ? ಇದ್ಯಾಕ್ರಿ ಎರಡು ಕೆಜಿ ತಂದಿದ್ರೆ ಸಾಕಾಗ್ತಿತ್ತಪ್ಪ, ಮೂರ್ ಕೆಜಿ ಕೊಟ್ಟಂದ್ರ?
ಏ ಹ್ಞೂ ಕಣಮ್ಮಿ, ಮೂರು ಕೆ ಜಿ ತಂದೆ. ಹ್ಞೂ, ಎರಡು ಕೆ ಜಿ ಏನು ಸಾಲಕ್ಕಿಲ್ಲ ಅಂದ್ಬಿಟ್ಟು ಮೂರು ಕೆ ಜಿ ತಂದೆ. ಹ್ಞೂ, ಗುಂಡವ್ರನ್ನು ಕರೆದಿದ್ದೀವಲ್ಲ, ಹ್ಞೂ ಅದಕ್ಕೆ.
ಎಲ್ಕಂಡ್ರಿ ಗುಂಡವ್ರ ಕದ್ದಿದೆ ಇಲ್ಲಿ ನಾಟಿ ಕೋಳಿ ಸಾರು ಮಾಡಿದ್ವೆ. ಹ್ಮ್ ನೀನೊಳ್ಳೆ.
ಏ ನಾಟಿ ಕೋಳಿ ಮಾಡಿದ್ರುವ ಇದುವ ಒಂದು ಎರಡೆರಡು ಪೀಸು ನಾಲ್ಕು ನಾಲ್ಕು ಪೀಸ್ ಹಾಕು. ಹ್ಞೂ ಇದುವ ಹಾಕು ನೋಡು. ಹ್ಞೂ ನಾವು ಕರೆದ್ಮೇಲೆ ಭೇದ ಭಾವ ಮಾಡಬಾರ್ದು ಹಂಗೆ. ಹ್ಞೂ ಅದಕ್ಕೆ ಯಾವ ಒಂದು ಕೆ ಜಿ ಜಾಸ್ತಿನೇ ತಂದೀವ್ನಿ. ಹ್ಞೂ ಅದು ಹಾಕು, ಎರಡು ಹಾಕು, ಗೊತ್ತಾ ಗೊತ್ತೈತೆ.
ಹ್ಞೂ ಸರ್ಕೊಂಡ್ ಬಿಡಪ್ಪ. ಹ್ಞೂ ಆಯ್ತು.
ಓ ಸರಿ ಸರಿ ಕಣಮ್ಮಿ, ಹ್ಞೂ ಬಿರ್ಬಿರ್ನೆ ಮಾಡು. ಹ್ಞೂ ಗಮ್ ಗಮ ಅಂತದೆ ನಾಟಿ ಕೋಳಿ ಬೈತಾದೆ, ನನಗಂತೂ ಹ್ಞೂ ಬಾಯಲ್ಲೆಲ್ಲ ನೀರು ಬರ್ತದೆ. ಹ್ಞೂ ಬಿರ್ಬಿರ್ನೆ ಮಾಡುತ್ತೆಗೆ. ಹ್ಞೂ
<laughs> ಈಗ ನೀವು ಒಳ್ಳೆ ಒಳ್ಳೆ ಮಕ್ಳು ಆಡ್ದಂಗೆ ಆಡೀರ. ಆಗ್ಲೇ ಅಳಿಯ ಬಂದವ್ರೆ, ನೀವು ನೋಡ್ರಿ ಹೆಂಗ್ ಆಡೀರಿ. ಅಯ್ಯೋ ನಾಟಿ ಕೋಳಿ ಅಂದ್ಬಿಟ್ರೆ ಸಾಕು, ಹ್ಮ್ ನಿಮ್ಗೂ ಅಷ್ಟೇಯಾ, ನಿನ್ನ ಮಕ್ಳಿಗೂ ಅಷ್ಟೇಯಾ. ಹ್ಞೂ ಯೋನ್ ಇಷ್ಟಪಡ್ ಇಷ್ಟಪಡ್ತೀರೋ ಅಯ್ಯೋ ಅನ್ಕೋತೀರೋ. ನನ್ಗೂ ಇವಾಗ ಕುರಿ ಮಾಂಸನೇ ಆಸೆ ಆಯ್ತಾ ಅದೇ. ಹ್ಞೂ ಮಟನ್ ಸಾರಿಯ. ಹ್ಞೂ ನಮ್ಮ ನಾನು ನಮ್ಮ ಅಳಿಯ ಒಂದು, ನೀವು ಮಕ್ಕಳು ಎಲ್ಲ ಒಂದು. ಹ್ಞೂ
ಹ್ಞೂ ಕಣಿ ಒಳಮಿ. ಹ್ಞೂ ಸರಿ, ಮತ್ತೆ ಎಲ್ಲ ಸುಷ್ಮಾ ಎಲ್ಲವಾ?
ಅಯ್ಯೋ ಆ ಹುಡುಗಿನ ಹೋಗತ ಗುಂಡವನ್ ಮನೆ ಕೂತದೆ ಕಣ್ರಿ. ಹ್ಮ್ ಒಂದಜ್ಜೆ ಹೋಗವ ಹೇಳದ್ ಬಾ ಹೋಗು, ನಾನು ಅಡಿಗೆಗೆಲ್ಲ ರೆಡಿ ಮಾಡ್ಕೊತೀನಿ ಮಾಡ್ತಾ ಇರ್ತೀನಿ ಅಂತ ಹೇಳದ್ನ. ಹ್ಮ್ ಹೋಗಲ್ಲೇ ಕೂತವಳು, ಇನ್ನೂ ಬಂದಿಲ್ಲ ನೋಡು. ಹ್ಮ್
ಇವನು ಗುಂಡವನ್ ಮನೆಗೆ ಹೋಗೋಳ? ಹ್ಞೂ ಬತ್ತ ಕಾಣ್ತಕ. ಹ್ಞೂ ಮತ್ತೆ ಕುಸುಮ ಎಲ್ಲಿ?
ಅವಳು ಹೋಗವಳೆ, ಅವ್ರ ಅಕ್ಕನ ಕೂಟೆ ಅವಳು ಹೋಗವಳೆ. ಇಬ್ರು ಹೋದ್ರು, ಇನ್ನೂ ಬಂದಿಲ್ಲ. ಹೋಗಿ ಒಸಿ ನೀವೇ ಹೋಗಿ ಕರೀರಿ ಹೋಗ್ರಿ. ಅಳಿಯಂದ್ರೆ ಎದ್ರೆ ಒಸಿ ಕಾಪಿ ಗೀಪಿ ಮಾಡ್ಕೊಡ್ಲಿ. ನಾನು ಇಲ್ಲೆಲ್ಲ ಅಡುಗೆಗೆಲ್ಲ ಮಾಡ್ಕೊತಾ ಇದ್ದೀನಿ. ಅಳಿಯಂದ್ರೆ ಎದ್ದವರೋ ಏನೋ, ಇನ್ನೂ ರೂಮ್ನಿಂದ ಆ ಪಾಪ ಆಚೆನೂ ಬಂದಿಲ್ಲ ಅವರು. ಹ್ಮ್ ಕೊನೆಯಾಗೆ ಅವ್ರೆ. ಹ್ಮ್ ಅದಕ್ಕೆ ನೀವೇ ಹೋಗಿ ಸುಸ್ಮನ್ ಕರಿಯೋಗ್ರಿ, ಒಸಿ ಕಾಪಿ ಮಾಡ್ಕೊಡ್ಲಿ, ಒತ್ತಾಯ್ತು.
ಹಂಗ ಹಂಗಾರೆ ಅಳಿಯಂದ್ರಿಗೆ ಇನ್ನೂ ಕಾಪಿನೂ ಮಾಡ್ಕೊಟ್ಟಿಲ್ವೇ ನಮ್ಮಿ? ಅಯ್ಯೋ ನಮ್ಮಿ, ನೀನು ನಿಂಗಾರು ಬುದ್ಧಿ ಬೇಡ್ವೆ?
ಅಯ್ಯೋ ನಾನು ಏನಪ್ಪ ಮಾಡ್ಲಿ, ಆವಾಗ ಆ ಹೇಳ್ದೆ ಅವಳಿಗೆ, ಏ ಕಳಿಯಂದಿಗೆ ಕಾಪಿ ಮಾಡ್ಕೊಟ್ಬಿಟ್ಟು ಹೋಗವ, ನಾನು ಅಡುಗೆ ಮಾಡ್ತಾ ಇರ್ತೀನಿ ಅಂತ ಹೇಳಿದ್ದೀನಿ. ಅವಳು ಅವ ಅವರು ಎದೊಳೋದು ಲೇಟು, ಎಬ್ಬಿಸ್ಬೇಡ ಅಂತ ಹೇಳವ್ರೆ, ಇರು ಹೋಗಿದ್ ಬರ್ತೀನಿ ಅಂತ ಹೋದವಳು ಅಲ್ಲೇ ಕೂತವಳೆ ನೋಡು. ಹ್ಞೂ ಅದಕ್ಕೆಯ ಹ್ಞೂ ಕರಿಯೋಗ್ರಿ ನೀವು ಒಂದ್ ಹೆಜ್ಜೆ ಹೋಗಿ ಗುಂಡವನ ಮನೆಗೆ ಕರೆದು ಬರೋಗು. ಹ್ಞೂ ಏಟೊತ್ತಾಯ್ತು, ಅಯ್ಯಪ್ಪನ ಕಾಪಿನೂ ಕೊಡದೆ ಇದ್ರೆ ಹೆಂಗೋಳು ಏನು ತಿಳ್ಕೊಳಕ್ಕಿಲ್ಲ, ಇದೇ ಅತ್ತೆ ಮನೆಗೆ ಉಪಚಾರ ಮಾಡೋದು ಅಂತ ತಿಳ್ಕೊಳಕ್ಕಿಲ್ವಾ? ಹೋಗ್ರಿ ನೀವು ಹೋಗಿ ಕರ್ಗೆ ಹೋಗ್ರಿ. ನಿಮ್ಮ ಮಗಳಿಗೆ ಇನ್ನೂ ಹುಡುಗ ಬುದ್ಧಿಯ ಒಂಚೂರು ಜವಾಬ್ದಾರಿ ಬೇಡವೆ ಗಂಡನ ಬಗ್ಗೆ, ಭಯ ಭಕ್ತಿ ಅಂತದ್ದು ಅಂತದ್ದು ಇಲ್ಲ ನೋಡು. ಕಾಪಿನೂ ಕೊಟ್ಟಿಲ್ಲ ಇರು ಅಂತ ಅಂದಿರ ಹ್ಞೂ ಹೋಗಲ್ಲ ಕೂತವಳೆ. ಹ್ಞೂ ಹೋಗ್ರಿ ಕರಿ ಹೋಗ್ರಿ.
ಹೌದೇ? ಹ್ಮ್, ಸರಿ ರಂಗಾರೆ, ನಾನೇ ಒಂದು ಹೆಜ್ಜೆ ಹೋಗಿ ಕರ್ದು ಬರ್ತೀನಿ. ಮೊದಲು ಕಾಪಿ ಕಾಯಿಸು ನೀನು, ಹ್ಮ್, ಆಮ್ಯಾಕೆ ಬೇರೆ ಎಲ್ಲ ಮಾಡುವಂತೆ. ಹ್ಮ್, ಕಾಪಿ ಕುಡಿಲಿ ಅಳಿಯಂದ್ರು. ಮೊದಲು ಕಾಪಿ ಕಾಯಿಸು, ಕರ್ದು ಬರ್ತೀನಿ ಸುಷ್ಮಾವನ್ನ.
ಹ್ಞೂ ಆಯ್ತು ಕಣ್ ಹೋಗು, ನಿನ್ ಕರಿಯೋಗು, ಅಷ್ಟೊತ್ತಿಗೆ ಕಾಪಿ ಕಾಯಿ ಸಿಕ್ಕಿರ್ತೀನಿ. ಅಪ್ಪಾಜಿ ಅವಯ್ಯ.
ಓ ಅಗಳಮಿ, ಮಕ್ಳೇ ಬಂದ್ರಲ್ಲ, ಇನ್ನೇನು ಕರಿಯೋದು? ಆ, ಬರ್ರವ ಬರ್ರಿ. ಇದು ಎಲ್ಗವ ಹೋಗಿದೆ ಸುಷ್ಮಾ ಮಗ? ಆ, ಬಿರ್ಬಿರ್ನೆ ಬರ್ಬಾರ್ದೆ ನೀನು. ಅಲ್ಲ ಕಣವ, ಆ ಅಪ್ಪಂಗೆ ಇನ್ನೂ ಕಾಫಿನೂ ಕೊಟ್ಟಿಲ್ವಂತೆ ನೀನು. ಆ, ಯೋನವ ನೀನು? ಆ, ಹೋಗು ಮೊದಲು. ಅದೇನು ಎದ್ದವ್ರೋ ಏನೋ, ಕಾಫಿ ನಿಮ್ಮವ್ವ ಕಾಯಿಸ್ತಾವಳೆ, ಎತ್ಕೊಂಡೋಗಿ ಕಾಫಿ ಕೊಡೋಗವ.
ಓ ಬಂದೆಯಾ? ಏ ಸುಷ್ಮಾ ಮಗ, ಇದ್ಯಾನವ ನಾನು ಆಟ ಹೇಳಿ ಕಳ್ಸಿದೀನಿ, ನೀನು ಹೋಗಿ ಅಲ್ಲಿ ಗುಂಡವನ್ ಮನೆಗೆ ಕುತ್ಕೊಬಿಟ್ಟ. ಏ ಏನವ ನೀನು ಹಿಂಗ್ ಮಾಡಿ? ಅಯ್ಯೋ ಅವ್ವ, ಕೇಳ್ಬೇಕಾರೆ ಕುಸ್ಮನ ಗುಂಡಜ್ಜಿನವ ಲಕ್ಷ್ಮಕ್ಕ ಯಾಕೆ ಬಿಡ್ಲಿಲ್ಲ? ನಾವು ಯೋಟ ಹೇಳ್ದು ಇಲ್ಲ ಅವ ಯಾಕೆ ಕರ್ದ್ ಬಾ ಅಂತ ಅಂದದೆ, ನಮ್ಗೆ ಅವನು ಬೇಡ, ಹ್ಮ್, ಒಯ್ತೀವಿ ಬರ್ರಿ ಬರ್ರಿ ಅಂತ ಯೋಟ ಹೇಳಿದ್ರು ಕೇಳಿಲ್ಲ ಕಣವ. ನಾನು ಏನ್ ಮಾಡನೆ? ಮೊದಲನೇಕ್ಕಿಂತ ಮದ್ವೆ ಆದ್ಮೇಲೆ ಬಂದಿದ್ದೆ ಬಾರವ, ಹ್ಮ್, ಕಾಪಿ ಕುಡಿ ಕಾಪಿ ಕುಡಿ ಅಂತ ಕಾಪಿ ಕಾಯಿಸ್ಕೊಟ್ರು. ಹ್ಮ್ ಯೋಟ ಹೇಳಿದ್ರು ಕೇಳಿಲ್ಲ. ನಾನು ಏನ್ ಮಾಡ್ಲಿ ಹೇಳು? ಕೇಳ್ಬೇಕಾರೆ ಕುಸ್ಮನ್ನೇ ಕೇಳು. ಏನೇ ಕುಸ್ಮ? ಹ್ಞೂ ಕಣವ, ಹ್ಞೂ ಕಣಪ್ಪಜ್ಜಿ. ಹ್ಞೂ ಗುಂಡಜ್ಜಿ ಬಿಡ್ಲಿಲ್ಲ. ಹ್ಞೂ ನನ್ ನಮ್ಮಿಬ್ರು ಅಲ್ಲೇ ಕೂರ್ಸ್ಕಂತು. ಹ್ಞೂ ಕಾಪಿನೂ ಕೊಟ್ರು. ಹ್ಞೂ ಕಾಪಿ ಕುಡ್ಕೊಂಡೆ ಹೋಗ್ಬೇಕು ಅಂತ ಕಾಪಿನ ಕೊಟ್ರು. ಮತ್ತೆ ಅಕ್ಕನ ಮಾತಾಡ್ಸ್ತಾ ಇದ್ರು, ಅದಕ್ಕೆ ತಡ ಆಯ್ತು. ಹ್ಞೂ ಸರಿ ಸರಿ ಹೋಗವ. ಅಳಿಯಂದ್ರೆ ಎದ್ದವ್ರೇನೋ ಹೋಗಿ ನೋಡಿ. ಆ, ತಗ ಕಾಪಿ ಕಾಯಿಸಿವ್ನಿ. ಕಾಪಿ ಕೊಟ್ಬಿಟ್ಟು ಎಬ್ಸಿ ಸ್ನಾನಕ್ಕೆ ಕಳ್ಸೋಗವ. ಇನ್ನೇನು ಅಡುಗೆ ಎಲ್ಲ ಆಯ್ತದೆ. ನಾನು ಮಸಾಲ ಎಲ್ಲ ರೆಡಿ ಮಾಡ್ಕೊಂಡಿವ್ನಿ. ನಿಮ್ಮ ಅಪ್ಪಾಜಿ ಮಟನು ತಂದದೆ. ಇನ್ನೇನು ಒಲೆ ಮೇಲೆ ಇಕ್ಕಿದ್ರೆ ಆಯ್ತು ಕಣ ಮಟನ್ವೆ. ಹೋಗು, ಎಲ್ಲ ರೆಡಿ ಆಗದೆ. ಹ್ಮ್, ನಾಷ್ಟ ಎಲ್ಲ ಮಾಡ್ಲಿವಂತೆ. ಹ್ಮ್, ಹೋಗವ. ಮೊದಲು ಅಳಿಯಂದ್ರಿಗೆ ಕಾಪಿ ಕೊಟ್ಟು ಸ್ನಾನಕ್ಕೆ ಕಳ್ಸೋಗು. ಹ್ಞೂ ಸರಿ ಕಣವ. ಹ್ಞೂ ಹಂಗೆ ಆಗ್ಲಿ. ತತ್ತ ಕಾಪಿ ಮಾಡಿದ್ಯಾ? ಹ್ಞೂ ಕೊಡಿಲಿ, ಕೊಟ್ಟು ಬರ್ತೀನಿ. ಅಕ್ಕ ನಾನು ಬರ್ತೀನಿ ಇರು. ಏ ಕುಸ್ಮ, ನೀನ್ ಯಾಕವ? ಅಕ್ಕ ಹೋಗಿ ಬಾವಂಗೆ ಕಾಪಿ ಕೊಟ್ಟು ಬರ್ತಾಳೆ. ಬಾಯ್ಲಿ, ನಿಂಗುಸಿ ಕೆಲ್ಸ ಅದೇ. ಇಲ್ಲಿ ಕೊತ್ಮೀರಿ ಸೊಪ್ಪು ಹಸಿ ಬಿಡಿಸ್ಬಾರವ, ಬಾರವ. ಹೊಸಿ ಈರುಳ್ಳಿ ಎಲ್ಲ ಬಿಡಿಸ್ಕೊಡು, ನನ್ಗೆ ಟೈಮ್ ಆಯ್ತದೆ. ಅವ್ವ ಏನಾದ್ರು ಬಿಡಿಸ್ಕೊಡ್ತಿದ್ದೆ ಇಲ್ಲ ತತ್ತ, ನಾನು ಮಾಡ್ತೀನಿ. ಹ್ಮ್ ಮಪ್ಪ ಕುಸ್ಮಂಗೆ ಯಾಕೆ ಹೇಳಿ ತತ್ತ ಇಲ್ಲಿ ನಾನು ಬಿಡಿಸ್ಕೊಟ್ಟೆ ಕಾಪಿ ತಗೊಂಡು ಹೋಯ್ತೀನಿ ಕಣ. ಏ ಬ್ಯಾಡ ಕಣವ, ನಿಂಗೆ ಗೊತ್ತಾಗಕ್ಕಿಲ್ವೇ? ನಿಂಗೆ ಕಾಪಿ ಕೊಡೋಕ್ ಫಸ್ಟ್ ಮೊದ್ಲೋಗಿ ಅಳಿಯಂದ್ರು ಕಾಯ್ದಿರ್ತಾರೆ, ಎತ್ಕೊಂಡೋಗವ ಕಾಪಿನ. ಕಾಪಿ ಎತ್ಕೊಂಡೋಗಿ ಕೊಡು. ಮತ್ತೆ ನಾನು ಹೇಳಿಲ್ವೇ ಬಿಸಿನೀರು ಕಾದದೆ, ಹೋಗು ಸ್ನಾನಕ್ಕೆ ಕಳ್ಸೋಗು. ಅವ್ರಿಗೆ ಮನೆ ವಸ್ತು ಕಣವ, ಏನು ತಿಳಿಯೋಲ್ತು. ನಾವೇ ನೋಡ್ಕೋಬೇಕು. ಏನ್ ಬೇಕು ಏನ್ ಬೇಡ ಅಂತೆಲ್ಲ ಕೇಳ್ಬೇಕು. ಅವ್ರಿಗೆಲ್ಲ ಸಸಿ ಸಂಕೋಚ ಇರ್ತದೆ ಅತ್ತೆ ಮನೆಯಾಗೆ. ನೀನು ಹೋಗಿ ವಿಧವಾದಾರನೇ ಬೆಳಗ್ ಬೆಳಗ್ಗೆ ನೀವು ಹೋಗಿ ಗುಂಡವನ ಮನೆ ಕೂತಿದ್ಯಲ್ಲ, ನಾನೇನೋ ಹೋಗಿ ಕರ್ದ್ ಬರೋಗು ಅಂತ ಕಳ್ಸ್ರೆ ನೀನು ಹೋಗಿ ಅಲ್ಲೇ ಕೂತ್ಕೊಬಿಟ್ರೆ ಹೆಂಗವ? ಹೋಗ್ ಮೊದ್ಲು ಅಳಿಯಂದ್ರಿಗೆ ಏನ್ ಬೇಕು ಏನ್ ಬೇಡ ಅಂತ ಕೇಳಿ ಅವ್ರಿಗೆ ಸೋಪು ಅವೆಲ್ಲ ಬಟ್ಟೆ ಎಲ್ಲ ಕೊಡೋಗವ. ಮೊದ್ಲು ಕಾಪಿ ಕೊಡೋಗವ. ಮಕ ತೊಳ್ಕೊಂಡು ಕಾಪಿ ಕುಡಿಲಿ, ಆಮೇಲೆ ಸ್ನಾನಕ್ಕೆ ಹೋಗ್ಲಿ. ಅಷ್ಟೊತ್ತಿಗೆ ಅಡುಗೆ ಎಲ್ಲ ರೆಡಿ ಆಗಿರ್ತಿದೆ, ಊಟ ಮಾಡಿವ್ರಂತೆ. ಹ್ಞೂ ತಗೊಳವ, ಹೋಗ್ಬಾ. ಹ್ಞೂ ಸರಿ ಕಣವ, ಆಯ್ತು. ತತ್ತ ಇಲ್ಲಿ ಹ್ಞೂ ಕಾಪಿ ಕೊಟ್ಟು ಬರ್ತೀನಿ ಕಣೆ. ಹ್ಮ್, ಕೊಟ್ಬಿಟ್ಟು ಬರ್ತೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪೆಲ್ಲ ನಾನೇ ಬಿಡಿಸ್ಕೊಟ್ಟೇನು. ಹ್ಮ್, ಬಿಡು. ಹ್ಞೂ ತತ್ತ ಇಲ್ಲಿ.
ಅಯ್ಯೋ ಮಗ, ಎಲ್ಲ ರೆಡಿ ಆಗದೆ, ಇನ್ನೇನಿಲ್ಲ. ಈ ಉಳ್ದಿರೋವ್ನ ಕೊತ್ತಂಬರಿ ಸೊಪ್ಪನ್ನ ಬುಡ್ಸಿ ಕವರ್ಗ ಕೆತ್ತಿಕ್ಕುಮ ಅಂತ ಅಷ್ಟೇ. ಇಲ್ಲಾಂದ್ರೆ ಓ ಹಾಳಾಯ್ತದಲ್ಲ ಅಷ್ಟೇ. ಅದನ್ನ ನಾನೇ ಮಾಡ್ಕತೀನಿ, ಹೋಗು ನೀನ್ ಮೊದ್ಲು ಎತ್ಕೊಂಡು ಹೋಗವ ಕಾಪಿನ. ಹ್ಞೂ ಸರಿ ಕಣವ, ಕೊಡು. ಅವ್ವ ಯಾಕವ ನೀನು ನನ್ನನ್ನು ಹೋಗ್ಬೇಡ ಅಂತಂದೆ? ಏ ಮಗ ಬಾರವ ಇಲ್ಲಿ, ಒಸಿ ಈರುಳ್ಳಿ ಬಿಡ್ಸ್ಕೊಡು, ಕೊತ್ತಂಬರಿ ಸೊಪ್ಪೆಲ್ಲ ಒಸಿ ಬಿಡ್ಸ್ಕೊಡು ಬಾರವ. ಎಲ್ಲ ರೆಡಿ ಆಯ್ತು ಅಂತ ಹೇಳ್ದೆ, ಅಕ್ಕ ಬಿಡ್ಸ್ಕೊಡ್ತೀನಿ ಅಂದಿದ್ದಕ್ಕೆ ನೀನು ಇವಾಗ ನನ್ನನ್ನ ಬಿಡ್ಸ್ಕೊಡು ಬಿಡ್ಸ್ಕೊಡು ಅಂತ ಹೇಳ್ತಿದ್ಯಾ. ನಾನು ಏನು ಬಿಡ್ಸ್ಕೊಡಲ್ಲ, ಹೋಗತ್ತೆಗೆ, ನಂಗೆ ಏನು ಬೇಡ. ನಾನು ಬಾವನಸಿ ಮಾತಾಡಿಸ್ಬೇಕಿತ್ತು, ಅದಕ್ಕೆ ಹೋಯ್ತೀನಿ ಅಂತ ಅಂದೆ, ನೀನ್ ಯಾಕೆ ಬೇಡ ಅಂದೆ? ಏ ಮಗ, ಅವೆಲ್ಲ ನಿಂಗೆ ಗೊತ್ತಾಗಕ್ಕಿಲ್ಲ, ನೀನ್ ಇನ್ನು ಚಿಕ್ಕವಳು, ಸುಮ್ಕಿರು. ಇವಾಗ ಇವಾಗ ಈರುಳ್ಳಿ ಬಿಡಿಸ್ಕೊಡ್ತೀಯಾ ಇಲ್ವಾ? ಏ ಹೋಗವ, ನಾನು ಬಿಡಿಸ್ಕೊಡಕ್ಕಿಲ್ಲ ಅಂದ್ರೆ ಬಿಡಿಸ್ಕೊಡಕ್ಕಿಲ್ಲ. ನಾನು ಅಕ್ಕನ ಕೂಡ ಹೋಯ್ತೀನಿ, ಅಲ್ಲಿ ಅಕ್ಕನ ಜೊತೆ ಬಾವನ್ ಜೊತೆ ಆಟ ಆಡ್ತೀನಿ ನಾನು. ಬಾವ ಎಷ್ಟು ಚೆನ್ನಾಗಿ ನನ್ನ ಆಟ ಆಡಿಸ್ತಾರೆ ಗೊತ್ತಾ, ಎಷ್ಟು ಚೆನ್ನಾಗಿ ಮಾತಾಡ್ಸ್ತಾರೆ ಗೊತ್ತಾ? ನಾನು ಹೋಯ್ತೀನಿ, ಹೋಗತ್ತೆ. ಏ ಮಗ ಕುಸ್ಮ, ಹೋಗ್ಬೇಡ ಕಣವ, ಬಾರವ ಇಲ್ಲಿ, ನಿನ್ಗೆ ಏನೋ ಹೇಳ್ತೀನಿ, ನಿನ್ ಮಾತು ಒಂದ್ ಮಾತು ಹೇಳ್ತೀನಿ, ಬಾ ಇಲ್ಲಿ, ಹೋಗ್ಬೇಡ ಬಾರೇ. ಏ ಇಲ್ಲ ಇಲ್ಲ, ನಾನು ಅಕ್ಕನ ಜೊತೆ ಹೋಯ್ತೀನಿ, ಹೋಗು. ನಾನ್ ಬರಕಿಲ್ಲ ಅಂದ್ರೆ ಬರಕಿಲ್ಲ, ಹೋಗವ. ಏ ಮಗ ಕುಸ್ಮ ಬಾರವ ಇಲ್ಲಿ. ಥೋ ಹೋಗಪ್ಪ, ಏನ್ ಮಕ್ಳು ಏನ್ ಕತೆನೋ, ಒಂಚೂರು ಅರ್ಥ ಮಾಡ್ಕೊಳಕ್ಕಿಲ್ಲ, ಏಳದ್ ಮಾತೇ ಕೇಳಕ್ಕಿಲ್ಲಪ್ಪ. ಇವ್ರ ಹತ್ರ ಅರ್ಚಾಡಿ ಅರ್ಚಾಡಿ ನನ್ಗೆ ಸಾಕಾಗೋಯ್ತದೆ, ಏಳದ್ ಮಾತೇ ಕೇಳಲ್ವಲ್ಲ ರೀ ಇವಳು. ಏನ್ ಮಾಡದೆ ಆಟೊಂದು ಉಪ್ಸಿ ಮಡಗಿದ್ಯಾ ನೀನಂತೂ ನಿನ್ ಮಗಳನ್ನ. ಹೇಳ್ತಾ ಇದ್ರು ಕ್ಯೂ ಕೂಗ್ತಾ ಇದ್ರು ಹಂಗೆ ಹೋಯ್ತಾವಳೆ ನೋಡಿ ಇವಳು. ಏ
ಏ ಶಾಂತ, ಹೋಗ್ಲಿ ಬಿಡಮ್ಮಿ, ಅವ್ರ ಅಕ್ಕಂತವ್ ತಾನೇ ಹೋಯ್ತವಳು, ಅವ್ರ ಅಕ್ಕ ಬಗುಂತವ. ನೀನ್ ಯಾಕೆ ಯೋಟೊಂದು ಬೇಸರ ಮಾಡ್ಕೊತೀಯ, ಕೋಪ ಮಾಡ್ಕೊಂಡಿದ್ಯಾ ಅದಕ್ಕೆ? ಏ ನೀನು ಒಳ್ಳೆ.
ಅಯ್ಯೋ ನೀವೊಬ್ರು ಕಣ್ರಿ, ಏನು ಅರ್ಥ ಮಾಡ್ಕೊಳಕ್ಕಿಲ್ಲ. ಏ ನೀವು ಒಳ್ಳೆ ಒಸಿ ಅರ್ಥ ಮಾಡ್ಕೋಬೇಕು ಇಲ್ಲಿ.
ಇದ್ಯಾಕೆ ಈಗ ಏನಾಯ್ತು ಅಂತ ಹಿಂಗ ಆಡ್ತಿದ್ಯಾ ನೀನು?
ಅಲ್ಲ ಕಣ್ರಿ, ನಿಮ್ಗೂ ಅರ್ಥ ಆಗ್ಬಾರ್ದೆ ಅಲ್ಲ? ಮಗಳು ಅಳಿಯ ಈಗಷ್ಟೇ ಮದುವೆ ಆಗಿರೋರು, ಏ ಅವ್ರ ಕಣೆ ಹಾಗೆ ಮಕ್ಳನ್ನ ಕಳ್ಸಾರೆ, ನಿಮ್ಗಂತೂ ಒಸಿನೂ ಅರ್ಥ ಆಗಲ್ಲ ಕಣ್ರಿ. ಏ ಏನಾದ್ರು ಒಸಿ ಹೇಳ್ತಾ ಇದ್ರೆ ಕೇಳಬೇಕು, ಅರ್ಥ ಮಾಡ್ಕೋಬೇಕು. ಆ ಮಗಿಗಂತೂ ತಿಳಿಯಕ್ಕಿಲ್ಲ, ನಿಮ್ಗೂ ತಿಳಿಯಕ್ಕಿಲ್ವೇ? ಎಲ್ಲ ಬಿಡಿಸಿ ಹೇಳ್ಬೇಕಾ ನಿಮ್ಗೆ? ಏ ಈಗಷ್ಟೇ ಮದುವೆ ಆಗಿ ಬಂದಿರೋರು ಏನೇನೋ ಮಾತಾಡ್ತಿರ್ತಾರೆ, ಇವಳು ಹೋಗೋದು ಸರಿ ಇಲ್ಲ ಅಲ್ವೇ? ಈ ಮಗಿಗೆ ಏನ್ ಅರ್ಥ ಆದತ್ತು? ಅವ್ರಿಗೆ ನಾವು ಇದು ಕೊಡಬೇಕು ಒಸಿನಾದ್ರು, ಎಲ್ಲದಕ್ಕೂ ಮಧ್ಯ ಹೋಗ್ಬಾರ್ದು. ನಿನ್ನೆ ಅವ್ಳು ಬಂದಾಗಿಂದ ಅವ್ರ ಜೊತೆನೇ ಅವಳೇ ನಿನ್ನ ಮಗಳು ಕುಸುಮ. ಎಷ್ಟು ಹೇಳ್ತೀನಿ, ಯೋಟ್ ಕರೆದ್ರು ಕೇಳಿಲ್ಲ. ರಾತ್ರಿನೂ ಕೂಡ ಅಕ್ಕಂತವೇ ಮಲ್ಕತೀನಿ ಅಕ್ಕಂತವೇ ಮಲ್ಕತೀನಿ ಅಂತ ಅಕ್ಕನ ಜೊತೆನೇ ಹೋಗೋಳೆ ಮಲ್ಕೊಳಕ್ಕೆ. ಅಳಿಯ ಅಂದ್ರೆ ಏನ್ ತಿಳ್ಕೊಳ್ಳಲ್ಲ ಹೇಳ್ರಿ. ಏ ನೀವಂತೂ ಅದಕ್ಕೆ ಕರೀತಿದ್ದೆ ಓಡೋಗೋಳೆ ನೋಡು. ಹ್ಮ್ ಬೇಡ ಬೇಡ ಕಣೆ ಅಂದ್ರು ಹೋಗೋಳೆ. ಹ್ಞೂ ರಾತ್ರಿ ಆಮೇಲೆ ಅವಳು ಮಲ್ಕೊಂಡ್ಮೇಲೆ ನಾನು ಹೋಗಿ ಎತ್ಕೊಬಂದು ಈ ಕಡೆಗೆ ಹಾಕೊಂಡಿವ್ನಿ ನನ್ನ ಪಕ್ಕ. ಹ್ಞೂ ಸುಮ್ಕಿರ್ರಿ ನೀವಂತೂ, ನಿಮ್ಮ ಮಗಳನ್ನ ನೀವು ಉಬ್ಬಸ್ ಮಾಡ್ಕೊಬಿಟ್ಟಿದ್ದೀರಾ, ಒಂಚೂರು ಏಳದ್ ಮಾತು ಕೇಳಲ್ಲ ಅವಳಂತೂ.
ಓ ಹೌದಲ್ವೇ? ಅಯ್ಯೋ ಹೋಗ್ಲಿ ಬಿಡಮ್ಮಿ, ಅಳಿಯಂದ್ರು ಏನೂ ತಿಳ್ಕೊಳಕ್ಕಿಲ್ಲ. ಏನ್ ಮಾಡೋದು, ಆ ಮಗಿಗೆ ಇನ್ನೂ ಅರ್ಥ ಆಗಕ್ಕಿಲ್ಲ ಕಣಮ್ಮಿ, ಇನ್ನೂ ಚಿಕ್ಕವಳಲ್ವೇ, ಅರ್ಥ ಆಗಕ್ಕಿಲ್ಲ, ಹೋಗ್ಲಿ ಬಿಡು. ಏನು ಮಾಡೋಕ್ಕಾದತ್ತು?
ಸರಿ ಬಿಡು, ಹೆಂಗೋ ಆಯ್ತದೆ ಎಲ್ಲ. ಸುಮ್ಕರ್, ನೀನು ಕೋಪ ಮಾಡ್ಕೊಬೇಡ, ಹೋಗು ಹೋಗು, ಟೈಮ್ ಆಯ್ತದೆ. ಅದೇನು ಮಸಾಲೆ ರುಬ್ಕೊಂಡು ಅಳಿಯಂದ್ರಿಗೆ ಏನ್ ಬೇಕು ಅದು ಮಾಡಿ ಹೋಗುವ, ಟೈಮ್ ಆಯ್ತದೆ. ಸುಮ್ಮನೆ ನೀನು ಅಳಿಯಂದ್ರು ಬಂದವ್ರೆ ಈ ಥರ ಎಲ್ಲ ಯಾಗ ಕಿರ್ಚಾಡ್ಬಾರ್ದು, ಅವ್ರಿಗೆ ಏನ್ ಅನ್ಕೊಳಕ್ಕಿಲ್ಲ. ಹಾಂ, ಸಮಾಧಾನ ಮಾಡ್ಕೋ. ಹ್ಞೂ, ಇವಾಗ ಅಳಿಯ ಬಂದವ್ರ ಕಡೆ ಹಿಂಗೆಲ್ಲ ಆಡಂಗಿಲ್ಲ ನೀನು. ಹ್ಞೂ, ಗೊತ್ತೈತೆ.
ಹ್ಮ್, ನೀವು ಒಳ್ಳೆಯ ಏನು ಗುರುವೆ, ಏನಾರು ಒಂದ್ ಏಳು ಸಮಾಧಾನ ಮಾಡ್ಬಿಡ್ತೀರಾ. ಹ್ಮ್, ಅಳಿಯ ಬಂದ್ಬಿಟ್ಟು ಅದಕ್ಕೆ ಕೋಪ ಮಾಡ್ಕೊಬಾರ್ದೆ, ನಾನು ಏನ್ ಆಡ್ದೆ ಇವಾಗ ಅಂತ ನೀವು ಹಂಗಂತಿದ್ದೀರಲ್ಲ. ನೀವು ಒಳ್ಳೆ ಹೋಗ್ರಿ. ಎಲ್ಲ ಅದಕ್ಕೂ ಏನಾರು ನನ್ಗೆ ಹೇಳ್ತೀರಾ ಅಲ್ಲ ಕಣ್ರಿ. ನಿಮ್ಮ ಮಗಳು ಚಿಕ್ಕ ಮಗಳು ನೀವು ಈಟೊಂದು ಉಬ್ಬುಸಿ ಮಾಡ್ಕೊಂಡಿದ್ದೀರಲ್ರಿ. ಓಸಿ ಬುದ್ಧಿ ಹೇಳ್ರಿ, ಅವಳಿಗೆ ಹೇಳಿದ ಮಾತೆ ಕೇಳಲ್ವಲ್ರಿ ನಂದು. ಹೇಳ್ರಿ ನೀವು, ಈ ಹೆಣ್ಮಕ್ಳು ನೀಟೊಂದು ಉಬ್ಬಿಸ್ಬಾರ್ದು ಕಣ್ರಿ. ನಿಮ್ಗಂತೂ ಗೊತ್ತಾಗಕ್ಕಿಲ್ಲ. ಯೋಣ ಅವಳು ನನ್ನ ಮಾತಿಗೆ ಬೆಲೆನೇ ಕೊಡಲ್ಲ ಅಂತಾಳೆ. ನಾನು ಯೋನ್ ಮಾಡನೆ, ಆ ಯೋನ್ ಹೇಳಿದ್ರು ಕೇಳಲ್ಲ ಅಂತಾಳೆ. ಯೋನ್ ಇವ್ರ ಹತ್ರ ಬಡ್ಕೊಂಡ್ ಸಾಯನ ನಾನು. ಆ ಏಳು ನೀನೊಳ್ಳೆ. ಹ್ಮ್ ಈಗಂತೂ ಸುಷ್ಮನ್ ಮದ್ವೆ ಆದ್ಮ್ಯಾಕೆ ಇದೊಂದು ಹೇಳೋದು ಚೆನ್ನಾಗಿ ಕಲ್ತಿದ್ದೀರಿ ನೀವು. ಆ ಅಳಿಯ ಬಂದವ್ರೆ ಅಳಿಯ ಬಂದವ್ರೆ ಹಿಂಗೆಲ್ಲ ಆಡ್ಬಾರ್ದು ಹಿಂಗೆಲ್ಲ ಆಡ್ಬಾರ್ದು ಅಂತ. ಹ್ಮ್, ಅಳಿಯ ಬಂದ್ಬಿಟ್ರೆ ಅದಕ್ಕೆ ಯೋನ್ ಆಡ್ಬಾರ್ದು, ಯೋನ್ ಆಡ್ದೆ ಇವಾಗ ಹೊಸಿ ಯೋನ್ ಹೇಳಂಗಿಲ್ವೇ ನಿಮ್ಗೆ? ಏನು ಮಾತಾಡಂಗಿಲ್ವೇ? ಕೋಪ ಮಾಡ್ಕೋಬಾರ್ದು ಕೋಪ ಮಾಡ್ಕೋಬಾರ್ದು ಅಂತೀರ. ಈ ಹೇಳ್ಬೇಕು ಅಂದ್ರೆ ನಂಗೆ ಆವಾಗಿಂತ ಇವಾಗೆ ಸಾನ ಕೋಪ ಬರ್ತಾ ಇರೋದು ಅಳಿಯ ಬಂದ್ಮೇಲೆ. ಯಾಕಂದ್ರೆ ಆವಾಗಾದ್ರೂ ಸುಮ್ಕಿದ್ನೆ, ಈಗ ಅಪ್ಪ ಮಗಳು ಎಲ್ಲ ಸೇರ್ಕೊಂಡು ನನ್ ಗೋಳಿಕತ್ತೀರಲ್ಲ. ಹ್ಮ್ ಅದಕ್ಕೆಯ ಹ್ಮ್ ಸುಮ್ಕಿರಿ ಅತ್ತೆಗೆ. ಸರಿ ಹೋಗಿ ಕುತ್ಕೊಳ್ರಿ ಅಲ್ಲಿ. ಸಾಂಬಾರು ಬೆಂದಿರ್ತದೆ, ಉಪ್ಪು ಖಾರ ಎಲ್ಲ ಹಿಡ್ದೈತೆ ನಾವು ನೋಡಿವ್ರಂತೆ ಹಾಕೊಟ್ಟೇನು ತಿಂದು ಹೇಳ್ರಿ. ಇವಾಗ ಮಟನ್ ಸಾರ್ಗೆ ರೆಡಿ ಮಾಡ್ತೀನಿ ನಮ್ಮ ಅಳಿಯಂದ್ರಿಗೆ.
ಅಯ್ಯ ನಿನ್ನ ಯಾಕೆ ಈ ಕೋಪ ಮಾಡ್ಕೊಂಡ್ಯಾ? ಹಾಂ, ನೀನು ಈ ವಯಸ್ಸುವ ಏಟ್ ಚೆನ್ನಾಗಿದ್ಯಾ ನೋಡು. ಕೋಪ ಮಾಡ್ಕೊಂಡ್ರೆ ಎಸ್ ಮುದ್ದ ಕಾಣ್ತೀಯ, ಕೆನ್ನೆ ಎಲ್ಲ ಕೆಂಪು ಮಾಡ್ಕೊಂಡು. ಅಲ್ಲ ಕಣೆ ಅಂತ ನಿನ್ ಗಳಿಯ ಬಂದವನೇ ಅಂದ್ರೆ ನಂಬಕ್ಕೆ ಆಗಕ್ಕಿಲ್ವಲ್ಲಮ್ಮಿ. ನಾನು ನಿನ್ನ ಮದುವೆ ಆದಾಗ ಹೆಂಗಿದ್ದು ಈಗೂ ಹಂಗೆ ಇದೆಯಾ ಕಣೆ. ಹ್ಞೂ, ನಿನ್ ಗಳಿಯ ಬಂದವನೇ ಅಂದ್ರೆ ನನಗಂತೂ ನಂಬಕ್ಕೆ ಆಗಕ್ಕಿಲ್ಲ. ಹ್ಞೂ, ಹೋಗ್ಲಿ ಬಿಡು, ಕೋಪ ಮಾಡ್ಕೋಬೇಡ. ಇದನ್ನೇ ಅವಸಿ ನಗ್ನಗ್ತಾ ಹೇಳ್ರೆ ನನ್ ಕೇಳಲ್ವೇ ಹೇಳು. ಕೋಪ ಮಾಡ್ಕೊಂಡು ಯಾಕಮ್ಮಿ ಹೇಳ್ತೀಯ? ಒಸಿ ಬಿ ಪಿ ಎಲ್ಲ ರೈಸ್ ಆಗ್ಬಿಡ್ತದೆ ಕಣಮ್ಮಿ. ಹ್ಞೂ, ಕೋಪ ಮಾಡ್ಕೋಬಾರ್ದು, ಹ್ಞೂ, ಮೆಲ್ಲನೆ ಮಾತಾಡಬೇಕು ನೋಡು. ಕೋಪ ಮಾಡ್ಕೊಂಡು ಕೆನ್ನೆಲ್ಲ ಯಾವ ಕೆಂಪು ಮಾಡ್ಕೊಬಿಟ್ಟಿದ್ಯಾ? ಹ್ಞೂ, ಹೋಗು ತತ್ತ ಹೋಗು. ಹ್ಞೂ, ನೀನು ಮಾಡೋ ನಾಟಿ ಕೋಳಿ ಸಾರು ಘಮ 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 ವಾಸನೆ ನಂಗೆ ತಡಿಯೋಕಾಯ್ತಿಲ್ಲ ಕಣಮ್ಮಿ. ನಗ್ ನಗ್ತಾ ಹೋಗಿ ಒಂದು ಎರಡು ಪೀಸ್ನ ಹಾಕೊಬರೋಗು ತಟ್ಟೆಗೆ. ಹ್ಞೂ, ಹಾಕೊಬರೋಗವ. ಹ್ಞೂ, ಉಪ್ಪು ಖಾರ ಎಲ್ಲ ಹಿಡ್ದೋದೇನೋ ನೋಡ್ತೀನಿ, ಹೋಗು, ಬೆಂದದೋ ಇಲ್ವೋ ನೋಡ್ತೀನಿ, ಹೋಗವ. ನಗ್ ನಗ್ತಾ ಇರಬೇಕು, ಅಳಿಯ ಬಂದವ್ರೆ ಕಣೆ, ಹಿಂಗೆಲ್ಲ ಆಡ್ಬಾರ್ದು ನೀನು.
ಏ ನೀವು ಒಳ್ಳೆ ತೆಗಿರಿ ಕೈನ, ಸುಮ್ಕಿರಿ. ಈಗ ಅಳಿಯ ಬಂದಿಲ್ವ ನಿಮ್ಗೆ? ಹಿಂಗೆಲ್ಲ ಆಡಿರಲ್ಲ. ಏ ತೆಗಿರಿ ಕೈನ.
ಯಾರು ಬಂದ್ರೆ ಯೋನ್ ಅನ್ಕೊಳಕ್ಕಿಲ್ಲ. ತೆಗಿರಿ, ನನ್ನ ಸಮಾಧಾನ ಮಾಡಕ್ಕೆ ನಾನು ಏಳ್ಬೇಡಿ ಅಲ್ಲಿ ಸುಮ್ಮನೆ.
ಏ ಇಲ್ಲ ಕಣಮಿ ಶಾಂತ, ಯಾಕೆ ಕೋಪ ಮಾಡ್ಕಂಡು? ನಾನೇನು ಸುಳ್ಳು ಹೇಳ್ತೀವ್ನೆ? ಇಲ್ಲ ಕಣಮಿ, ಈಗ ನೀನು ನಾವು ಮದುವೆ ಆದಾಗ ಹೆಂಗಿದ್ಯೋ ಇವಾಗೂ ಹಂಗೆ ಇರೋದು. ನಾನೇನು ಸುಳ್ಳು ಹೇಳ್ತೀವ್ನೆ? ಸು ನಾನು ಸುಳ್ಳು ಗಿಳ್ಳು ಏನಾರು ಹೇಳ್ರೆ ಬೇಕಾದ್ರೆ ನೀನೇ ಲಕ್ಷ್ಮಕ್ಕ ಏನೋ ಗುಂಡವನೋ ಕೇಳಿ ನೋಡು. ಹ್ಞೂ, ಅವ್ರಿಗೂ ಅದೇ ಹೇಳೋದು. ಹ್ಞೂ.
ಹ್ಞೂ ಹ್ಞೂ ನಾನು ಕೇಳಿ ನೋಡ್ತೀನಿ. ಸುಮ್ಕಿರಿ ನೀವಂತೂ. ಏನ್ ಮಾತಾಡ್ತೀರೋ, ನಿಮಗೆ ಬುದ್ಧಿ ಇಲ್ಲ ಅಂದ್ರೆ ನನಗೂ ಬುದ್ಧಿ ಇಲ್ವೇ? ನಾನು ನಾನು ಸಣ್ಣಕ್ಕಿದ್ದೀನಿ ಅಂತ ಕೇಳಿ ನೋಡ್ತೀನಿ. ಅದ್ವಾ ಲಕ್ಷ್ಮಕ್ಕಯ್ಯನ ಗುಂಡವನಂತೆ. ಏ ಬಿಡ್ರಿ, ಹಾಕೊಟ್ಟೆನು ಮಟನ್ನ ತಿಂದು ನೋಡ್ರಿ ಅತೆಗೆ. ಬಿಡ್ಬಿಡಿ ಇಲ್ಲಿ.
ಅಯ್ಯ, ಇರೋದನ್ನ ಹೇಳಿದ್ರೆ ಇವ್ರು ಯಾಕೆ ಹಿಂಗೆ ಉಳ್ಕೊಂಡಾರು ಹೆಂಗಸ್ರು? ಹ್ಞೂ ಅಲ್ವಾ ವೀಕ್ಷಕರೇ, ಈ ಹೆಂಗಸ್ರು ತವ ಹೆಂಗ್ ಮಾತಾಡಿದ್ರು ಕಷ್ಟ ಅಲ್ಲ. ನೀನು ಸಣ್ಣ ಹಾಕಿದ್ಯಾ ಅಂದ್ರೂ ತಪ್ಪು, ನೀನು ಸಣ್ಣ ಹಾಕಿಲ್ಲ ಅಂದ್ರೂ ತಪ್ಪು, ನಿಂಗೆ ವಯಸ್ಸಾಗೋಗದೆ ಅಂದ್ರೂ ಅಯ್ಯೋ ನಂಗೆ ವಯಸ್ಸಾಗೋಯ್ತಾ ಅಂತ ಬೈತಾರೆ. ಅಲ್ಲ, ನೀನು ನಿನ್ಗೆ ವಯಸ್ಸೇ ಆಗಿಲ್ಲ ಅಂದ್ರೆ ಅದಕ್ಕೂ ನಮಗೂ ಬೈತಾರೆ. ಅಲ್ಲ, ಇವ್ರ ಹತ್ರ ಹೆಂಗ್ ಮಾತಾಡೋದು ನಂಗಂತೂ ಅರ್ಥ ಆಗಕ್ಕಿಲ್ಲಪ್ಪ. ನಿಮ್ಗೇನಾದ್ರು ಅರ್ಥ ಆಯ್ತದಾ? ಹೇಳಿ. ಸರಿ ವೀಕ್ಷಕರೇ, ನಾನು ನಾಟಿ ಕೋಳಿ ಸಾರನ್ನ ಹಾಕೊಂಡು ತಿನ್ಬೇಕು. ಹ್ಞೂ, ಘಮ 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 ಅಂತ ನನ್ನ ನೆಂಟರು ಬಾಡಿಕ್ಕೋಳೆ. ಹ್ಞೂ, ಮಾಡ್ತಾವಳೆ ಕಣ. ಹ್ಞೂ ಸರಿ ವೀಕ್ಷಕರೇ, ಮುಂದಿನ ಭಾಗದಲ್ಲಿ ಸಿಗುವ. ಹ್ಞೂ ಸರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಂಗೆಯಾ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮ್ಮ ವೀಡಿಯೋಸ್ನ ನೋಡಿ. ಅಯ್ಯೋ ವೀಕ್ಷಕರೇ, ಇನ್ನೊಂದು ಮರ್ತಿದ್ದೆ. ದಯವಿಟ್ಟು ನಮ್ದು ಇನ್ನೊಂದು ಚಾನಲ್ ಅದೇ, ಪ್ರಮೋಸ್ ಕ್ರಿಯೇಷನ್ ಅಂತ. ಅದು ಮಕ್ಳಿಗೋಸ್ಕರ ಅಂತಲೇ ಮಾಡ್ತಾ ಇರೋದು, ಮಕ್ಳುಗಳೇ ಮಾಡ್ತಾವ್ರಿಯ. ಅದಕ್ಕೆಯ ನೀವು ಅದಕ್ಕೂ ಹೋಗಿ ನಮ್ಗೆ ಸಪೋರ್ಟ್ ಮಾಡಬೇಕು. ದಯವಿಟ್ಟು ನಮ್ಮ ಇನ್ನೊಂದು ಚಾನಲ್ನು ಇದಕ್ಕೆ ಹೆಂಗೆ ಮಾಡ್ತಿದ್ರು ಹಂಗೆಯ ನೋಡಿ ವೀಕ್ಷಕರೇ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಂಗೆಯ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಆ ಚಾನಲ್ಗೂ ನಮಗೆ ಪ್ರೋತ್ಸಾಹಿಸಿ. ಅದ್ರದ್ದು ಲಿಂಕ್ನ ಕೆಳಗಡೆ ಡಿಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ನೀವು ಹೋಗಿ ಅದನ್ನು ನೋಡಿ. ಬರೇನೆ. ಧನ್ಯವಾದಗಳು ವೀಕ್ಷಕರೇ.